ಹೆಂಗೆ ಮಾರ್ಕೆಟಲ್ಲಿ ಇದು ಹೆಂಗೆ ಆ ಲೈನಿಂದ ಮೇಲೆ ಆಗುತ್ತೆ, ಶೂಟ್ ಆಗುತ್ತೆ, ಅದು ಅವ್ರು ಸಾರ್ ಹೇಳ್ದಂಗೆ ಹೆಂಗಾಗುತ್ತೆ, ಈ ಟೆಕ್ನಿಕ್ ಏನಿದು, ಇದು ಇದನ್ನ ನಾನು ಕಲಿಬೇಕಲ್ಲ, ನಾನು ಕಲಿಬೇಕು ಸೊ ಅಂತ ಅದಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಬಂತು.
ಹ್ಞೂ
ಯಾರು ಐದು ಸಾವಿರದಿಂದ ಐದು ಲಕ್ಷ ಮಾಡ್ತೀನಿ ಅದು ಇದು ಅಂತ ಅಲ್ಲಿ ಕಲಿಬದಲು ಇಂಥವರಿಂದ ಕಲಿಬೇಕಂತ ನಿಮ್ಮ ನಿಮ್ಮ ಹತ್ರ ಅಪ್ರೋಚ್ ಮಾಡಿ.
ಹ್ಞೂ
ಎಷ್ಟು ಸ್ಟ್ರಿಕ್ಟಾಗಿ ಮತ್ತು ಎಷ್ಟು ಆನರಬಲ್ ಆಗಿ ನಾವು ಮಾರ್ಕೆಟಿಗೆ ಯಾವ ಯಾವ ಥರ ಇರ್ತೀವಿ ಅದೇ ಥರ ಮಾರ್ಕೆಟ್ ನಮಗೂ ಕೊಡುತ್ತೆ ಸರ್. ಅದು ಇನ್ನೂ ಕಾನ್ಫಿಡೆಂಟ್ ಇದೆ ಸರ್, ಪಕ್ಕ ನಾನು ಮಾಡೇ ಮಾಡ್ತೀನಿ, ಇನ್ನೂ ಇನ್ನೂ ನನ್ನ ನಾನು ಇನ್ನೂ ಇಂಪ್ರೂವ್ ಮಾಡ್ಕೊತೀನಿ ಅಂತ.
ಸರ್ ನಿಮ್ಮ ಪರಿಚಯ?
ಸರ್ ನನ್ನ ಹೆಸರು ಶಿವಪ್ರಸಾದ್ ಅಂತ.
ಹಾಂ.
ಆ, ನಾನು ಬೇಸಿಕಲಿ ಫ್ರಮ್ ಬಳ್ಳಾರಿಯಿಂದ, ಬಟ್ ನಾನು ಇಲ್ಲಿ ವರ್ಕ್ ಮಾಡ್ತಿರೋದು.
ಓಕೆ ಓಕೆ.
ಆ, ನಾನು ಒಂದು ಟ್ರೇಡಿಂಗ್ ಈ ಸ್ಟಾಕ್ ಮಾರ್ಕೆಟಿಗೆ ನನ್ನ ಪರಿಚಯ ಆಗಿದ್ದು ಆ್ಯಕ್ಚುಲಿ ನನ್ನ ಹತ್ರ ಒಂದು ಸಮ್ ಅಮೌಂಟ್ ಇದಿತ್ತು.
ಹ್ಞೂ
ಸೊ ನಾನು ಅದನ್ನ ಸುಮ್ಮನೆ ನನ್ನ ಅಕೌಂಟಲ್ಲಿ ಇಟ್ಕೋಬೋದು, ನಾನು ಅದನ್ನ ದುಡ್ಡನ್ನ ದುಡಿಸ್ಬೇಕಂತಾರೆ ಕೆಲವರು. ಸೊ ಅದನ್ನ ಯಾವ ಥರ ಮಾಡೋದು ಅಂತ ನಾನು ಹಿಂಗೆ ನೋಡ್ಬೇಕಾದ್ರೆ ಅದರಲ್ಲಿ ಒಂದು ಯೂಟ್ಯೂಬಲ್ಲಿ ಒಂದು ಸಲ ನಿಮ್ಮದು ಬಂತು ಮಾ ಒಂದು ವಿಡಿಯೋ ಬಂತು.
ಹ್ಞೂ ಹ್ಞೂ ಅದಕ್ಕೆ ಮುಂಚಿನ ಎಕ್ಸ್ಪೀರಿಯನ್ಸ್ ಏನಿತ್ತು?
ಅದಕ್ಕೂ ಮುಂಚಿನ ಎಕ್ಸ್ಪೀರಿಯನ್ಸ್ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಸರ್.
ಓಕೆ.
ಬಟ್ ನಾನು ಅದನ್ನ ದುಡ್ಡನ್ನು ದುಡಿ ಏನೋ ಅದು ಅಮೌಂಟ್ ಅಕೌಂಟಲ್ಲಿ ಇದ್ದು ಸುಮ್ಮನೆ ವೇಸ್ಟ್ ಮಾಡುವ ಅಷ್ಟೇ ಇಡೋ ಬದಲು ಆ ದುಡ್ಡನ್ನ ದುಡ್ಡಿಂದನೇ ದುಡಿಸ್ಬೇಕಂತ ನಾನು ಆ ಥರ ಯೋಚನೆ ಮಾಡ್ಬೇಕಾದ್ರೆ ಆಬ್ವಿಯಸ್ಲಿ ಕೆಲವೊಂದು ಇನ್ಸ್ಟಿಟ್ಯೂಟ್ಗೆ ಬಂದವು.
ಹ್ಞೂ ಹ್ಞೂ
ಆ, ಅಲ್ಲಿ ಹೋಗಿ ಒಂದು ಟ್ರೈನಿಂಗ್ ತೊಗೊಂಡೆ.
ಹ್ಞೂ
ಬಟ್ ಅಲ್ಲಿ ನನಗೆ ಅವ್ರು ಕೊಟ್ಟಿರೋ ಮಾಹಿತಿ ಅಲ್ಲಿ ಹೇಳ್ತಾರೆ ಫೈ ಐದು ಸಾವಿರದಿಂದ ಐದು ಲಕ್ಷ ಮಾಡೋದು ಹೆಂಗೆ ಅದು ಇದಂತ ಫುಲ್ಲು ಬ್ರೈನ್ ವಾಶ್ ಮಾಡಿದ್ರು.
ಹ್ಞೂ
ಬಟ್ ನನಗೆ ಅಲ್ಲಿ ಗೊತ್ತಾಯಿತು ಇವರು ಮೇಲೆ ಎತ್ತಾರೆ, ಬಟ್ ಕೈ ಅಂತ ಹಿಡಿಯಲ್ಲ, ಇವರು ಕೊನೆವರೆಗೆ ಕೈ ಹಿಡಿಯಲ್ಲ.
ಹ್ಞೂ ಹ್ಞೂ
ಸೊ ಅಲ್ಲಿ ನಾನು ಡಿಸೈಡ್ ಆದೆ. ಅಲ್ಲಿ ಆ್ಯಕ್ಚುಲಿ ಅವ್ರು ಹೇಳೋದು ಕೇಳಿ ಸ್ವಲ್ಪ ಲಾಸು ಮಾಡ್ಕೊಂಡೆ ಸರ್.
ಹ್ಞೂ
ಆಮೇಲೆ ಆ, ಹಿಂಗೆ ನೋಡ್ಬೇಕಾದ್ರೆ ಒಂದು ಒಂದು ಸಲ ನಿಮ್ಮ ವೀಡಿಯೋ ಬಂತು.
ಹ್ಞೂ
ಸೊ ಅಲ್ಲಿ ನಿಮ್ಮ ಕ್ಲಾಸ್ ಕೇಳಿದೆ, ನಿಮ್ಮ ಪ್ರೀವಿಯಸ್ ವೀಡಿಯೋಸ್ ನೋಡಿದೆ ಮತ್ತು ಲೈವ್ ಕ್ಲಾಸಸ್ ಎಲ್ಲ ಕೇಳಿದೆ ಸರ್. ಸೊ ಅಲ್ಲಿ ನನಗೆ ನೀವು ಆ ಲೈನ್ ಮೇಲೆ ಹೋಗುತ್ತೆ ಕೆಳಗಡೆ ಹೋಗುತ್ತೆ ಅಂತ ಅದು ನೋಡಿ ನನಗೆ ತುಂಬ ಶಾಕ್ ಆಯಿತು.
ಹ್ಞೂ
ಇದು ಹೆಂಗೆ ಮಾರ್ಕೆಟಲ್ಲಿ ಇದು ಹೆಂಗೆ ಆ ಲೈನಿಂದ ಮೇಲೆ ಆಗುತ್ತೆ, ಶೂಟ್ ಆಗುತ್ತೆ, ಅದು ಅವ್ರು ಸಾರ್ ಹೇಳ್ದಂಗೆ ಹೆಂಗಾಗುತ್ತೆ, ಈ ಟೆಕ್ನಿಕ್ ಏನಿದು, ಇದು ಇದನ್ನ ನಾನು ಕಲಿಬೇಕಲ್ಲ, ನಾನು ಕಲಿಬೇಕು ಸೊ ಅಂತ ಅದಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಬಂತು ಸರ್. ಸೊ ಆ ಆ ಟೈಮಲ್ಲಿ ನಾನು ನಿಮಗೆ ಅಪ್ರೋಚ್ ಮಾಡಿದ್ದು.
ಓಕೆ.
ಆ್ಯಕ್ಚುಲಿ ನನ್ನ ಪ್ರೀವಿಯಸ್ ಸ್ವಲ್ಪ ಲಾಸ್ ಇತ್ತು.
ಹ್ಞೂ
ತಮ್ಮ ದಯೆಯಿಂದ ಯಾವುದು ಬಜೆಟ್ ಇದೆ, ತಮ್ಮ ದಯೆಯಿಂದ ಅದು ಪ್ರೀವಿಯಸ್ ಏನು ಲಾಸ್ ಇತ್ತು ಅದು ಒಂದೇ ದಿನದಲ್ಲಿ ಒಂದೇ ರಿಕವರಿ ಆಯಿತು.
ಸವಾಶ್, ಸೂಪರ್.
ಸೊ ನನಗೆ ಅಲ್ಲಿ ಇನ್ನೂ ಕಾನ್ಫಿಡೆಂಟ್ ಬಂತು, ಕಲ್ತ್ರೆ ಇಂಥವ್ರಿಂದ ಕಲಿಬೇಕು, ಯಾರು ಐದು ಸಾವಿರದಿಂದ ಐದು ಲಕ್ಷ ಮಾಡ್ತೀನಿ ಅದು ಇದು ಅಂತ ಅಲ್ಲಿ ಕಲಿಬದಲು ಇಂಥವ್ರಿಂದ ಕಲಿಬೇಕಂತ ನಿಮ್ಮ ನಿಮ್ಮ ಹತ್ರ ಅಪ್ರೋಚ್ ಮಾಡಿ ಸರ್.
ಹಾಂ ಹ್ಞೂ ಹ್ಞೂ ಸೊ ಇಲ್ಲಿ ಯಾವತ್ತಾದರೂ ನಾನು ನಿಮಗೆ ಪ್ರಾಫಿಟ್ ಮಾಡಿಸ್ತೀನಿ ಬನ್ನಿ ಅಂತ ಭರವಸೆ, ನೀವು ಪ್ರಾಫಿಟೇ ಮಾಡ್ತೀರಾ ಅಂತ ನೀವು ಉಳ್ಕೊಳಕ್ಕೆ ಏನು ಬೇಕು?
ಇಲ್ಲ ಇಲ್ಲ ಸರ್, ನಿಜವಾಗ್ಲೂ ಇಲ್ಲ, ಇಲ್ಲ ಇಲ್ಲ ಸರ್. ಕರೆಕ್ಟ್ ಕರೆಕ್ಟ್ ಸರ್. ಮಾರ್ಕೆಟಲ್ಲಿ ನಾವು ಕಲ್ತ್ರೆ ಸರ್ ಮಾರ್ಕೆಟ್ ತುಂಬಾ ಕೊಡುತ್ತೆ, ಅದು ಅದು ಸೀರಿಯಸ್ಲಿ ತುಂಬ ಅಂದರೆ ತುಂಬ ಕೊಡುತ್ತೆ.
ಹಾಂ,
ಬಟ್ ಏನಂದರೆ ಮಾರ್ಕೆಟಲ್ಲಿ ನಮ್ಮ ಅಮೌಂಟು ಲಾಸ್ ಆಗ್ಲಾರ್ದಂಗೆ ನಾವು ಎಷ್ಟು ಸ್ಟ್ರಿಕ್ಟಾಗಿ ಮತ್ತು ಎಷ್ಟು ಆನರಬಲ್ ಆಗಿ ನಾವು ಮಾರ್ಕೆಟಿಗೆ ಯಾವ ಯಾವ ಥರ ಇರ್ತೀವಿ ಅದೇ ಥರ ಮಾರ್ಕೆಟ್ ನಮಗೂ ಕೊಡುತ್ತೆ ಸರ್. ಅದು ಅದಕ್ಕೆ ಅದರಿಂದ ಸ್ವಲ್ಪ ನಿಮ್ಮ ನಿಮ್ಮ ಕ್ಲಾಸಸ್ಸಿಂದ ನನಗೆ ತುಂಬ ಮೋಟಿವೇಶನ್ ಆಗಿದೆ ಸರ್. ಸೊ ಕಲಿತ ನಿಮ್ಮ ಹತ್ರ ಕಲಿಬೇಕಂತಲೇ ಬಂದಿದ್ದು
ಸೂಪರ್ ಸೂಪರ್ ಬ್ರದರ್. ಸೊ ಇವಾಗ ಪ್ರೋಗ್ರೆಸ್ ಹೆಂಗಿದೆ? Day by day progress ಹೆಂಗಿದೆ ನಿಮ್ಮದು?
sir. ಆ್ಯಕ್ಚುಲಿ ಆ್ಯಕ್ಚುಲಿ ನನಗೆ ತುಂಬ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್ ತಮ್ಮ ಕ್ಲಾಸಸ್ಸಿಂದ.
ಹಾಂ ಹ್ಞೂ
ಬಟ್ ಅದೇ ನನ್ನ ಸ್ವಲ್ಪ ಟೈಮ್ ಪೀರಿಯಡ್ ಸ್ವಲ್ಪ ಸೆಟ್ ಆಗ್ತಿಲ್ಲ, ಸ್ವಲ್ಪ ಅದು ಇದು ಡ್ಯೂಟಿ ಅಂತ ಸ್ವಲ್ಪ ನನಗೆ ಟೈಮ್ ಹೆಚ್ಚಿಗೆ.
ಹ್ಞೂ
ತಾವು ಒಂದು ರೂಲ್ಸ್ ಹೇಳಿದಿರಿ ಮೊಬೈಲಲ್ಲಿ ಮಾಡೋಂಗಿಲ್ಲ ಅಂತೇಳಿ.
ಹ್ಞೂ
ನಾನು ನಿಮ್ಮ ನಿಜ ಹೇಳ್ಬೇಕು, ನಾನು ನಿಮ್ಮ ರೂಲ್ಸ್ ಒಂದು ಬರೀ ಇದು ಮಾಡ್ತಿಲ್ಲ ಸರ್.
ಹ್ಞೂ
ಸೊ ನಮ್ಮ ಮೊಬೈಲಲ್ಲಿ ನೋಡ್ತಾ ಇರ್ತೀನಿ ಖಾಲಿ ಕುಂತು ಕೂಡ. ಹೆಚ್ಚಿಗೆ ನಮ್ಮ ಪ್ರೊಫೆಷನಲ್ಗೆ ಲ್ಯಾಪ್ಟಾಪ್ ಹಿಡ್ಕೊಂಡು ಹೊರಗಡೆ ಲ್ಯಾಪ್ಟಾಪ್ ತೆಗೆದು ಕುತ್ಕೊಂಡ್ರೆ ಇವ್ನು ಏನೋ ಮಾಡ್ದಂತ ಎಲ್ಲ ಬಂದು ಇದು ನೋಡೋರು ಸರ್.
ಹ್ಞೂ ಹ್ಞೂ
ಸೊ ನನಗೆ ಅದು ಎಲ್ಲರ ಮುಂದೆ ಶೋ ಅಪ್ ಆದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾನು ಅದು ಮಾಡೋಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಸೊ ಮೊಬೈಲಲ್ಲಿನೇ ಜಸ್ಟ್ ಟ್ರೆಂಡ್ ಲೈನ್ ಹಾಕೋದು, ನೀವು ಹೇಳಿರೋ ಥರ ಕ್ಯಾಂಡಲ್ಸ್ ಬರ್ತಿದ್ದೀನ, ಪ್ಯಾಟರ್ನ್ಸ್ ಬರ್ತಿದ್ದೀನ, ಆ ಥರ ನೋಡ್ತಾ ಇದ್ದೆ.
ಹ್ಞೂ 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 ಹಾಂ ಹ್ಞೂ
ಬಟ್ ಟ್ರೈನ್ ಮಾಡೋಕ್ಕಂತ ಹೋಗಿಲ್ಲ. ಅಲ್ಲಿ ಒಂದು ಒಂದು ಐದು ನಾ ನೀವು ಹೇಳಿರೋ ಪ್ರಕಾರ ನೀವು ಹೇಳಿದ ಪ್ರಕಾರ ಎಲ್ಲ ಮಾಡ್ತಿದ್ದೆ. ಅಲ್ಲಿ ಒಂದು ಐದು ಪಾಸ್ ಆದ್ರೆ ಒಂದು ಐದು ಒಂದು ಮೂರರಿಂದ ನಾಲ್ಕು ಫೇಲ್ ಆಗೋದು.
ಹ್ಞೂ
ಸೊ ನಾ ಅಲ್ಲಿ ಓಕೆ ಸಾರ್ ಹೇಳ್ಕೊಟ್ಟಿದ್ದು ನಡೀತೈತೆ, ನಾನು ಕಲಿತಾ ಇದ್ದೀನಿ, ಓಕೆ ಮಾಡ್ಬೋದು ಅಂತ.
ಹ್ಞೂ ಐದು ಪಾಸಾಗಿ ಐದು ಫೇಲ್ ಆದ್ರೂ ಪ್ರಾಫಿಟಲ್ಲಿ ಇರ್ತೀರಾ ಬ್ರದರ್ ಅಲ್ಟಿಮೇಟ್ಲಿ.
ಅದೇ ಹೌದು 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 ಕರೆಕ್ಟ್ ಕರೆಕ್ಟ್ ಸರ್. ಯಾಕಂದ್ರೆ ನಾವು ಸ್ಟಾಪ್ ಲಾಸ್ ನಾವು ಹೆಚ್ಚಿಗೆ ಹೋಗೋದು ನೀವು ನೀವು ಹೇಳಿದ ಸ್ಟಾಪ್ ಲಾಸ್ನ ಈಗ ಅದೊಂದು ಇದು ಸರ್ ನನಗೆ ಏನೋ ಫೈವ್ ಪರ್ಸೆಂಟ್ ಅಂತಿರಲ್ಲ, ಆ ಫೈವ್ ಪರ್ಸೆಂಟ್ ಹಾಂ ಸರ್ ಫೈವ್ ಪಾಯಿಂಟ್ಸ್ ಅಂತಿರಲ್ಲ, ಆ ಪಾಯಿಂಟ್ಸಲ್ಲಿ ನಾವು ಜಾಸ್ತಿ ಏನು ಕಳ್ಕೊಳ್ಳೋದಿಲ್ಲ ಸರ್.
ಹಾಂ ಫೈವ್ ಪಾಯಿಂಟ್ಸು. ಹಾಂ
ಬಟ್ ಒಂದು ಸಲ ನಾವು ಏನಾದ್ರು ತೊಗೊಂಡ್ರೆ ತರ್ಟಿ ಪಾಯಿಂಟ್ಸ್ ಫಾರ್ಟಿ ಪಾಯಿಂಟ್ಸ್ ಅದು ನಾವು ಒಂದು ಟ್ರೇಡಲ್ಲಿ ನಾವು ಐದು ಟ್ರೇಡ್ ಏನು ಲಾಸ್ ಮಾಡಿರ್ತೀವಿ ಒಂದೇ ಟ್ರೇಡಲ್ಲಿ ಅದೇ ಅದು ಅದೊಂದು ಭಾಳ ಇಷ್ಟ ಆಯ್ತು ಸರ್.
ಹ್ಞೂ ಎಲ್ಲ ಕವರ್ ಆಗಿ ಪ್ರಾಫಿಟ್. ಹಾಂ
ಸೊ ಏನಂದರೆ ಅದು ನನಗೆ ತುಂಬ ಇನ್ನೂ ಇದೆ, ಇನ್ನು ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಕೂಡ ಇನ್ನೊಂದು ಏನೋ ಟಾಪಿಕ್ ಹೇಳ್ತೀನಿ ಅಂತೀರ, ಅದಕ್ಕೊಂದು ಕ್ಯೂರಿಯಾಸಿಟಿ ಇದೆ ಸರ್.
<laughs> ಹಾಂ ಸೊ ಇವತ್ತಿಂದ ಹೆಂಗಿತ್ತು? ಇವತ್ತು ಒಂದು ಸೆಷನ್ ಆಯಿತು.
ಇವತ್ತಿನ ಸರ್ ಆ್ಯಕ್ಚುಲಿ ಸರ್ ನನಗೆ ಈ ಟ್ರೆಂಡ್ ಲೈನು ಮತ್ತು ಕ್ಯಾಂಡಲ್ ಸ್ಟಿಕ್ಕು ಮತ್ತು ಪ್ಯಾಟರ್ನ್ಸು ಇವೆಲ್ಲ ತುಂಬ ಚೆನ್ನಾಗಿ ಅರ್ಥ ಆಗಿದೆ.
ಹ್ಞೂ
ಸೊ ಅದ್ರ ಮೇಲೆ ನಾನು ಡೈಲಿ ಮಾರ್ಕೆಟ್ ನೋಡ್ತಾ ಇರ್ತೀನಿ, ಸ್ವಲ್ಪ ಮೊಬೈಲಲ್ಲೆಲ್ಲ ಇದು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಸರ್.
ಹ್ಞೂ ಹ್ಞೂ
ಇವತ್ತಿದ್ದು ಹೇಳಿದ್ ನನಗೆ ಅದು ರೆಸಿಸ್ಟೆನ್ಸು ಸಪೋರ್ಟ್ ಅನ್ನಲ್ಲ, ಇವತ್ತು ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಸಿಕ್ತಲ್ಲ ಅಂತ ಅದೊಂದು ಖುಷಿ ಇದೆ, ತುಂಬ ಖುಷಿ ಇದೆ ಸರ್.
ಹ್ಞೂ ವೀಕ್ಲಿ ವೀಕ್ಲಿ ಒಂದೊಂದು ಕ್ಲಾಸ್ ಆದಂಗೆ ಆದಂಗೆ ಹೆಂಗೆ ಅನಿಸ್ತಾ ಇತ್ತು?
ಹಾಂ ಸರ್, ಸೀರಿಯಸ್ ಸರ್, ನಿಜ ನಿಮ್ಮ ನಿಮ್ಮ ಕ್ಲಾಸ್ ಒಂದೊಂದು ವೀಕ್ಲಿ ಸರ್, ನಿಮ್ಮ ಕ್ಲಾಸ್ ಬಂದಾಗೆಲ್ಲ ನಂಗೆ ನಿಜವಾಗ್ಲೂ ತುಂಬ ನಾನು ನನ್ನ ಡ್ಯೂಟಿ ಇದ್ರೂ ಏನೋ ಒಂದು ಸ್ವಲ್ಪ ಹೇಳ್ಕೊಂಡು ಸೈಡಿಗೆ ಬಂದು ಆರಾಮಾಗಿ ಕ್ಲಾಸ್ ಕೇಳ್ತೆ ಸರ್.
ಹ್ಞೂ ಹ್ಞೂ
ಬಟ್ ನಿಮ್ಮ ಕ್ಲಾಸ್ ಕೇಳೋಕೆ ನಾನು ಡ್ಯೂಟಿ ಇರೋನು ಏನೋ ಒಂದು ಮಾಡಿ ತಮ್ಮ ಹತ್ರ ತಮ್ಮ ಕ್ಲಾಸ್ ಕೇಳಲೇಬೇಕು, ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ.
ಹ್ಞೂ
ನಾವು ಎಷ್ಟೋ ಈ ಆಲ್ರೆಡಿ ಐದನೇ ವಾರ ಸರ್, ನಾನು ಯಾವತ್ತು ನಿಮಗೆ ಸರ್ ನಾನು ಈ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ ಅಂತ ನಾನು ಯಾವತ್ತು ಫೋನ್ ಮಾಡಿಲ್ಲ ಸರ್.
ಹ್ಞೂ ಹೌದು.
ಯಾಕಂದರೆ ಡ್ಯೂಟಿಲಿ ಆನ್ ಡ್ಯೂಟಿಲಿ ಇದ್ರೂ ನಾನು ತಮ್ಮ ಕ್ಲಾಸ್ ಮಿಸ್ ಮಾಡ್ಕೊಳ್ಳೇಬಾರ್ದು.
ಹ್ಞೂ
ನಾವು ಇನ್ನೂ ನಮ್ಮ ಸೀನಿಯರ್ಸ್ ಆಗಲಿ ನಮ್ಮ ಕೊಲೀಗ್ಸ್ ಆಗಲಿ ಅವ್ರಿಗೆ ಡ್ಯೂಟಿ ಅಡ್ಜಸ್ಟ್ ಮಾಡ್ಕೊಂಡು ತಮ್ಮ ಕ್ಲಾಸ್ ಕೇಳೇ ಕೇಳಿದೆ ಸರ್.
ಹ್ಞೂ ಹ್ಞೂ
ಸೊ ಇನ್ನೂ ಕಾನ್ಫಿಡೆಂಟ್ ಇದೆ ಸರ್, ಪಕ್ಕ ನಾನು ಮಾಡೇ ಮಾಡ್ತೀನಿ, ಇನ್ನೂ ಇನ್ನೂ ನನ್ನ ನಾನು ಇನ್ನೂ ಇಂಪ್ರೂವ್ ಮಾಡ್ಕೊತೀನಿ ಅಂತ ಅದೊಂದು ಕಾನ್ಫಿಡೆಂಟ್ ಇದೆ ಸರ್.
ಖಂಡಿತ ಬ್ರದರ್, ಮಾಡ್ಕೊಬೋದು. ಹೊಸ್ದಾಗಿ ಬರೋರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಹೇಳ್ಬೇಕಂತ ಇದೆ?
ನನ್ನ ಕಡೆಯಿಂದ ಹೊಸ ಬರೋರಿಗೆ ನೀವು ಪ್ರಾಫಿಟ್ ಮಾಡಿದಂತ ಸೀರಿಯಸ್ಲಿ ಬರಕ್ಕೆ ಹೋಗ್ಬೇಡಿ.
ಹ್ಞೂ
ಬಟ್ ನಿಮ್ಮ ಲಾಸ್ ನೀವು ನೀವು ಲಾಸ್ ಮಾಡೋಂಗಿಲ್ಲ, ನಮ್ಮ ಕ್ಯಾಪಿಟಲ್ ಏನಿದೆಯಲ್ಲ ಅದನ್ನ ಉಳ್ಸ್ಕೊಂತ ನೀವು ಸಾರ್ ಇಂಥ ಗುರುಗಳು ನಿಜವಾಗ್ಲೂ ಕನ್ನಡದಲ್ಲಿ ಇಂಥ ಗುರುಗಳು ಸಿಗೋದು ತುಂಬ ಕಷ್ಟ. ಇಂಥ ಸಿಕ್ಕಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿಯೇ ಕಲಿಬೋದು. ಸೊ ಬರೋರಿಗೆ ಆದಷ್ಟು ನಿಜವಾಗ್ಲೂ ಬನ್ನಿ, ಸಾರ್ ಹತ್ರ ಕಲೀರಿ, ಒಳ್ಳೆಯ ರಿಸಲ್ಟು ಬರುತ್ತೆ ಅಷ್ಟು ಹೇಳ್ಬೋದು sir.
Super sir, thank you so much. ಕರೆದ ತಕ್ಷಣ ಬಂದಿದ್ದೀರಾ. Thank you so much sir.
Okay, thank you sir. ಸಿಗೋಣ.